ಓಕೆ, ತಿರುಶಾಲೆ ಚಕ್ರ ಅಂತಾರೆ.
ತಿರುಸಾಲ ಚಕ್ರ
ನಾವು ಹೊಸಳ್ಳಿ ಶಾಲೆಯಿಂದ ಒಂದು ಕ್ಷೇತ್ರ ಭೇಟಿಗೆ ಬಂದಿದ್ದೀವಿ. ಇಲ್ಲೇ ನಮ್ಮ ಹೊಸಳ್ಳಿ ಒಂದು ಪಂಚಾಯತಿ ಇದು ಪೋಸ್ಟ್ ಆಫೀಸ್ ಅಂತ mydanahally. ನಮ್ಮ ಪೋಸ್ಟ್ ಆಫೀಸ್ ಯಾವ್ದಪ್ಪ?
mydanahally.
ಈ ಶಾಲೆಯಲ್ಲಿ ಒಂದು ಮಂಜುಳಪ್ಪನವರು ಒಂದು ಕುಂಬಾರಿಕೆ ಒಂದು ಮಾಡ್ತಾ ಇದ್ದಾರೆ. ಇವರು ಕುಲಕಸಬಾದಂತ ಕುಂಬಾರಿಕೆ ಮಡಿಕೆ ಕುಡಿಕೆಗಳನ್ನ ಮಾಡ್ತಾ ಮಾಡ್ತಾ ಬಂದಿದ್ದಾರೆ. ಇದು ನೀವು ಸಹ ಕಲಿಬೋದು. ಹಿಂದಿನ ಕಾಲದಲ್ಲಿ ಇವರಲ್ಲೇ ನೀರು ಕುಡಿಯೋದು, ಅನ್ನ ಮಾಡೋದು, ಮುದ್ದೆ ಮಾಡೋದು, ಪ್ರತಿಯೊಂದಕ್ಕೂ ಸಮೇತ ಎಲ್ಲ ಮಡಿಕೆ ಕುಡಿಕೆಗಳಲ್ಲೇ ಮಾಡ್ತಾ ಇದ್ರು. ಈಗ ಬರ್ತಾ ಬರ್ತಾ ಏನಾಗಿದೆ, ಸಿಲ್ವರ್ದು ಸಿಲ್ವರು, ಹಿತ್ತಾಳೆ, ಕಂಚು, ತಾಮ್ರ ಇವರೆಲ್ಲ ಪಾತ್ರೆಗಳು ಬಂದ್ಬಿಟ್ಟು ಒಳ ಒಳ ಪಳಪಳ ಅಂತ ಒಳಿ ಹೊಳಿತಕ್ಕಂತ ಪಾತ್ರೆಗಳು ಬಂದ್ಬಿಟ್ಟಿದಾವೆ. ಹಾಗಾಗಿ ಸ್ವಲ್ಪ ಮಾರ್ಕೆಟ್ ಕಮ್ಮಿ ಆಗಿದೆ. ಆದ್ರೂ ಸಮೇತ ಒಂದು ಆರೋಗ್ಯಕ್ಕೆ ತುಂಬಾ ನೈಜವಾಗಿ ಬೇಕೇ ಬೇಕು. ಮತ್ತೆ ಬೇಸಿಗೆಯಲ್ಲಿ ಹೆಚ್ಚು ನೀರನ್ನ ತಂಪಗಿರಕ್ಕೆ ಹೆಚ್ಚು ಹೆಚ್ಚು ಮಡಿಕೆಗಳನ್ನ ಬಳಸ್ತಾರೆ. ಅಣ್ಣ, ನಿಮ್ಮ ಹೆಸರು ಅಂದ್ರೆ?
ನಿನ್ನ
ನಂಜುಂಡಪ್ಪನವರು. ನೋಡೋರು ಕುಲಕಸ್ಬು ಮಾಡ್ತಾ ಇದ್ದಾರೆ. ಅಣ್ಣ, ಇದೆಷ್ಟು ಒಂದೊಂದು ಮಡಿಕೆ ಎಷ್ಟು ಎಷ್ಟಕ್ಕೆ ಹೋಗುತ್ತೆ?
ಏ ನೂರು ನೂರೈವತ್ತು.
ನೂರು ನೂರೈವತ್ತು ರೂಪಾಯಿ ಇಷ್ಟ ಹೋಗುತ್ತೆ.
ಹ್ಞೂ, ಅಷ್ಟೇ ಅಷ್ಟೇ.
ನೋಡಿ, ಇವ್ರು ಪಾಪ ವರ್ಷ ಎಲ್ಲ ಕಷ್ಟಪಡ್ಬೇಕು. ನೋಡಿ, ಕುಂಬಾರನಿಗೆ ವರ್ಷ, ದೊಣ್ಣೆಗೆ ನಿಮಿಷ. ದೊಣ್ಣೆಗೆ ಅವ್ರು ಕಷ್ಟಪಟ್ಟು ಒಂದ್ ವರ್ಷ ಮಾಡ್ತಾರೆ.
ನಿಮಿಷ.
ಒಂದ್ ವರ್ಷ ಎಷ್ಟೊಂದು ಮಣ್ಣು ತರ್ತಾರೆ, ಆಮೇಲೆ ಗಾದೆ ಮತ್ತು ತುಳಿತಾರೆ.
ಗಾದೆ ಮಾತದು ಗೊತ್ತೈತಲ್ಲ?
ಹಾ, ನೀವೆಲ್ಲ ಪಾಪ ವರ್ಷದ ಎಷ್ಟೊಂದು ಕೂಡಿಕವ್ರೆ. ನೀವು ಒಂದ್ ನಿಮಿಷಕ್ಕೆಲ್ಲ ಬೇಕಾದ್ರೆ ಹೊಡೆದಾಕೊಂಡ್ರೆ ಏನ್ ಮಾಡ್ತೀರಾ ನೀವು? ಹೊಡೆದಾಕ್ಬೋದಲ್ವಾ? ಹೊಡೆದಾಕ್ಬೋದಾ ಇಲ್ವಾ? ಅದೇ ಮಾಡೋದು ಎಷ್ಟು ಕಷ್ಟ ಅಲ್ವಾ? ತುಂಬಾ ತುಂಬಾನೇ ಕಷ್ಟ ಪಡ್ತಾರೆ ಅವರು. ಅವ್ರು ಈ ರೀತಿ ಫಸ್ಟ್ ಮಣ್ಣು ಹದ ಮಾಡ್ಕೊಂಡು ಚೆನ್ನಾಗಿ ತುಳಿದು ನೆನೆ ಹಾಕಿರ್ತಾರೆ. ಇವು ಮತ್ತೆ ರೆಡಿ ಮಾಡಿ ಇವತ್ತು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ತಾರೆ. ಆಮೇಲೆ ಅಲ್ಲಿ ನೋಡ್ಕೊ ಬಂದಲ್ಲ, ಅಲ್ಲಿ ಏನ್ ಮಾಡ್ತಾರಲ್ಲ, ಅವನ್ನ ಸುಡ್ತಾರೆ. ಏನ್ ಮಾಡ್ತಾರೆ? ಸುಡ್ ಸುಟ್ಬಿಟ್ಟು ಅವರು ಸಂತೆಗೂ ಸಾಗಿಸ್ತಾರೆ, ಸಂತೆಯಲ್ಲಿ ಮಾರ್ತಾರೆ, ಮತ್ತೆ ಹಳ್ಳಿ ಹಳ್ಳಿಗೂ ಸಮೇತ ಹೋಗ್ತಾರೆ. ಹೀಗೆ ಇವರು ತುಂಬಾ ಕಷ್ಟಪಟ್ಟು ಇವನ್ನ ಮಾಡ್ತಾರೆ. ಇವ್ರು ನಿಮ್ಗೆ ಬೇಕಾದಂತ ಮಡಿಕೆ ಕುಡಿಕೆಗಳು, ಬುಡುಗಿ, ಮತ್ತೆ ಹುಂಡಿ, ಒಲೆ ಅಲ್ವಾ, ಆಟಿಕೆ ಸಾಮಾನುಗಳನ್ನ, ಮುಚ್ಚಳುಗಳನ್ನ, ಚಿಕ್ಕವು ದೊಡ್ಡವು, ಎಷ್ಟು ದೊಡ್ಡ ವಾಡೆ ಅಂತ ಕೂಡ ಮಾಡ್ತಾರೆ. ವಾಡೆ ಅಂತ ಕೂಡ ಮಾಡಿ ತುಂಬಾ ಚೆನ್ನಾಗ್ ಮಾಡ್ತಾರೆ.
ಮಾಡ್ತಾರೆ.
ಇಷ್ಟನ್ನ ಈ ಒಂದು ಕ್ಷೇತ್ರ ಭೇಟಿಗೆ ಬಂದಿದ್ವಿ. ಇಷ್ಟನ್ನ ಹೇಳ್ತಾ ಹ್ಮ್ ಹೇಳಿ ಸರ್, ನೀವು ನೀವು ಸ್ವಲ್ಪ.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ಆ ಮಾಸ್ಟರ್ ಹೇಳ್ದಾಗೆ ನೋಡಿ, ಕುಂಬಾರನಿಗೆ ವರ್ಷ, ದೊಣ್ಣೆಗೆ ನಿಮಿಷ ಅಲ್ವಾ?
ಹಾ ಹಾ ದೊಣ್ಣೆಗೆ ದೊಣ್ಣೆ ತಗೊಂಡು ಆ ಕಡೆ ಆ ಕಡೆ.
ಅದಕ್ಕೆ ನಾವು ಈ ಮಡಕೆ ಕುಡಿಕೆಗಳು ಈಗ ಆಧುನಿಕ ಕಾಲದಲ್ಲಿ ಇಲ್ಲದೇ ಇದ್ರೂ ಸಹ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು.
ಹಾ ಹಾ
ಇಲ್ಲಿ ಆ ಮಡಕೆಯಲ್ಲಿ ಮಾಡಿರ್ತಕ್ಕಂಥ ಅನ್ನ ಟೇಸ್ಟ್ ನೋಡಿ, ಈಗ ಸಿಲ್ವರ್ ಪಾತ್ರೆಯಲ್ಲಿ ಮಾಡಿರ್ತಕ್ಕಂಥ ಅನ್ನಕ್ಕೂ ಟೇಸ್ಟ್ ನೋಡಿ, ಆದ್ರೆ ಆರೋಗ್ಯಕ್ಕೆ ತುಂಬಾ ಆರೋಗ್ಯವಾಗಿರ್ತಕ್ಕಂಥದ್ದು ಈ ಮಣ್ಣಿನ ಪಾತ್ರೆಗಳು. ಇಂತಹ ಮಣ್ಣಿನ ಪಾತ್ರೆಗಳನ್ನ ನಾವು ಆ ಹೆಚ್ಚಾಗಿ ಪ್ರೋತ್ಸಾಹಿಸ್ಬೇಕು, ಇಂತಹ ಕುಲಕಸುಬುಗಳನ್ನ ಪ್ರೋತ್ಸಾಹಿಸ್ಬೇಕು. ನಾವು ಇವುಗಳನ್ನ ಈಗ ಶೋಗೋಸ್ಕರ ಬಳಸ್ತಾ ಇದ್ದಾರೆ, ಕೆಲವು ಶೋಗೋಸ್ಕರ ಬಳಸ್ತಾ ಇದ್ದಾರೆ. ಒಂದ್ರ ಮೇಲೆ ಒಂದು ಡಿಸೈನ್ ಹಾಕೊಂಡು ಮಾಡ್ತಕ್ಕಂಥ ಒಂದು ಡಿಸೈನ್ ಮಾಡ್ತಕ್ಕಂಥದ್ದು ಇದೆ. ಆದ್ರೂ ಸಹ ಇತ್ತೀಚೆಗೆ ಒಂದು ಬೇಸಿಗೆ ಕಾಲದಲ್ಲಿ ಮಾಸ್ಟರ್ ಹೇಳ್ದಾಗೆ ಹೆಚ್ಚು ತಂಪು ಪಾನೀಯಗಳನ್ನ ಬಳಸ್ಕೊಳ್ಳೋದಕ್ಕೆ ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೇದು. ಇಂತಹ ಈ ಒಂದು ಮಡಕೆ ಕುಡಿಕೆಗಳನ್ನ ನಾವು ಆ, ಬಳಸ್ತಾ ನಮ್ಮ ಪೇರೆಂಟ್ಸ್ಗೂ ಹೇಳಿಸ್ತಾ ಇವುಗಳನ್ನ ಹೆಚ್ಚು ಪ್ರೋತ್ಸಾಹಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಇಂತಹ ಒಂದು ಕುಲಕಸುಬುಗಳ ಬಗ್ಗೆ ನೀವು ಹೆಚ್ಚು ಹೆಚ್ಚು ತಿಳ್ಕೋಬೇಕು. ಈಗ ನಂಜುಂಡಪ್ಪನವರು ಸಾಕಷ್ಟು ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇದು ಎಷ್ಟು ದಿವಸ ಒಣಗ್ಬೇಕಣ್ಣ? ಒಂದು ವಾರ ಒಣಗ್ಬೇಕು. ವಾರ ಒಣಗಿದ್ಮೇಲೆ ಆ ಇದ್ರಲ್ಲಿ ಮಾಡ್ತೀರಾ?
ಆ, ಸುಡ್ತಾರೆ.
ಸುಡ್ತಾರೆ.
ಸುಟ್ಟಾದ್ಮೇಲೆ ಅವುಗಳನ್ನ ಆ, ಮಾ- ಮಾರಾಟಕ್ಕೆ ಬರ್ತದೆ ಅಲ್ವಾ?
ಹಾಂ, ಮಾರ್ಕೆಟ್. ಹಾಂ ಸರ್.
ಇದು ಜೀವನಕ್ಕೆ ಇದರಲ್ಲಿ ಹೆಚ್ಚಿನ ಲಾಭ ಇದೆಯಾ?
ಏನು ಇರೋದೇ ಇದೆ ಇಷ್ಟ, ಏನು ಪರವಾಗಿಲ್ಲ.
ಹಾ, ಜೀವನಕ್ಕೆ ಯಾವುದೇ ಮೋಸ ಇಲ್ಲ.
ಏನು ಹಾಂ, ಏನೂ ಇಲ್ಲ.
ಅವ್ರು ಮಾಡಿರ್ತಕ್ಕಂಥ ಕಷ್ಟಕ್ಕೆ ಆ ಫಲ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಂಜುಂಡಪ್ಪನವ್ರು ಹೇಳ್ತಾ ಇದ್ದಾರೆ. ಅವ್ರಿಗೆ ಆ ಇಂತಹ ಕುಲಕಸುಬುಗಳನ್ನು ಮಾಡೋದಕ್ಕೆ ಹೆಚ್ಚು ಭಗವಂತ ಶಕ್ತಿ, ಆಯುರ, ಆರೋಗ್ಯ, ಐಶ್ವರ್ಯಗಳನ್ನು ಕೊಡ್ತಾ ಒಳ್ಳೇದು ಮಾಡ್ಲಿ ಅಂತ ಎಲ್ಲ ನಾವೆಲ್ಲರೂ ಸಹ ಹಾರೈಸ್ತಾ ಆ, ಈ ದಿನದ ಒಂದು ಕ್ಷೇತ್ರ ಭೇಟಿಯನ್ನ ನಾವು ಮುಗಿಸೋಣ.
ಎಲ್ಲ
ಓಕೆನಾ?
ಎಲ್ಲ ಚಪ್ಪಲಿ ಜೋರು ನಂಜುಂಡಪ್ಪನವರು.
Okay, thank you.
Like ಮಾಡಿ.